ಮಳೆ ನಿಲ್ತದೆ
ದಡದಲ್ಲಿಲ್ಲ, ದಡದಿಂದ ಬಿಟ್ಟು ಒಂದು ಮುಕ್ಕಾಲು ಕಿಲೋಮೀಟರ್ ಒಳಗಿದ್ದೇವೆ. ಆದರೆ ಪ್ರತಿ ಸಲ ನಮಗೆ ಈ ನೀರಿನದ್ದೇ ಸಮಸ್ಯೆ. ಇದಕ್ಕೆ ಒಂದು ರಸ್ತೆ, ರಸ್ತೆಯನ್ನು ತಗ್ಗಾಗಿ ಮಾಡಿದ್ದರಿಂದ ಒಂದು ಎತ್ತರ ಮಾಡಿ ಕೊಡಬೇಕು ಅಂತ ಎಲ್ಲ ಒಂದು ನಲವತ್ತು ನಲವತ್ತು ಮನೆಗಳಿವೆ ಇಲ್ಲಿ. ಎಲ್ಲರ ಹತ್ರ ಕೇಳಿದ್ದೇವೆ, ಆದರೆ ಇಷ್ಟರ ತನಕ ಅದರದ್ದು ವ್ಯವಸ್ಥೆ ಆಗಲಿಲ್ಲ ಅಂತ ಹೇಳ್ತೇವೆ. ಅದಿದ್ದರೆ ನಮಗೆ ಯಾವುದೇ ಇದಿಲ್ಲ. ಈಗ ಸುತ್ತುವರಿದು ನಮಗೆ ಯಾವ ಕಡೆ ಹೋಗಲಿಕ್ಕೂ ಇಲ್ಲ, ನೀರಿನ ಮಧ್ಯದಲ್ಲಿ ಇದ್ದೇವೆ ಅಂತ ಹೇಳ್ತೇವೆ. ಎದುರು ಆದರೂ ಒಂದು ಅಪಾಯದ ಮಟ್ಟಿನಲ್ಲಿ ಇದ್ದೇವೆ.
ನೀರು ಬಂದು ತುಂಬ ಇದು ಹಾನಿಯಾಗಿದೆ. ಬಾವಿ ಎಲ್ಲ ಬಿತ್ತು ಹೋಗಿದೆ. ಸದರ ಸೈಡು ಎಲ್ಲ ಮನೆಗಳ ಅಂಗಳಕ್ಕೆ ಹೋಗಲಿಕ್ಕೆ ಧೈರ್ಯ ಬರುವುದಿಲ್ಲ, ಎಲ್ಲ ಬಿರುಕು ಬಿಟ್ಟಿದೆ. ಪಕ್ಕದ ಮನೆಗೆಲ್ಲ ಸಾಮಾನು ಖಾಲಿ ಮಾಡಿ ನಾವು ನಮ್ಮ ಜೀವನ ರಕ್ಷಣೆ ಮಾಡಲಿಕ್ಕೆ ಬೇಕಾಗಿ ಬದಿಯಲ್ಲಿದ್ದೇವೆ. ನಮಗೆ ಎಂತ ಮೋರಿಯೊಂದು ತೆಗೆದು ಮನವಿ ಮಾಡುವುದು ಅದೇ ಮೋರಿ, ಮೈನ್ ಮೋರಿ ತೆಗಬೇಕು ನಮಗೆ. ಇಷ್ಟು ಎಮ್ ಎಲ್ ಎಗೆ ಪಂಚಾಯತಿಗೆ ಮನವಿ ಮಾಡಿದೆ, ಯಾರು ಮುಟ್ಟಿ ಇದನ್ನು ಇದು ಮಾಡುವುದಿಲ್ಲ. ನಾವು ಅಷ್ಟೇ ಕೇಳುವುದು. ಯಾವಾಗ ದೊಡ್ಡ ಮಳೆ ಬಂದರೂ ನಮ್ಮ ಮೈನ್ ಇಲ್ಲಿಂದ ಇದೇ ಇದೇ ನೇತ್ರಾವತಿಯಿಂದಲ್ಲ, ಮೈನ್ ಮಳೆ ಬಂದರೆ ಇದೇ ನೀರು ನಮಗೆ ಸಾಕಾಗ್ತದೆ ಅಂಗಳಕ್ಕೆ, ಫುಲ್ಲು ಮನೆಗೆ ನುಗ್ಗಲಿಕ್ಕೆ.
ಹತ್ತು ಇಪ್ಪತ್ತು ಮನೆಗಳಿವೆ. ಅದರಲ್ಲಿ ಈಗ ಇವಾಗಲೇ ಒಂದು ಏಳೆಂಟು ಮನೆಗೆ ನೆರೆ ನೀರು ಬಿದ್ದಿದೆ. ಜಾಸ್ತಿ ಆದರೆ ಎಲ್ಲ ಮನೆಗಳಿಗೆ ಬೀಳುವ ಸಂಭವ ಇದೆ. ನಾವೂರು ಕಡವಿನ ಬಳಿ ಅಂತ ಪ್ಲೇಸ್. ಈಗ ನೀರು ತುಂಬ ಬರ್ತಾ ಇದೆ ಮೇಲಿಂದ. ಮತ್ತು ಈಗ ನಾವೆಲ್ಲ ಕೆಲವು ಮನೆಗಳಿಂದ ಸಾಮಾನೆಲ್ಲ ಖಾಲಿ ಮಾಡಿದ್ವಿ. ಶಾಸಕರು ಬಂದು ಹೋದರು, ನೋಡಿ ಹೋಗಿ ಹೋದರು. ಮತ್ತು ಪಂಚಾಯತ್ನ ಮೆಂಬರ್ನವರೆಲ್ಲ ಬಂದು ಹೋಗಿ ನೋಡಿ ಹೋದರು. ಈಗ ನೀರು ಏರ್ತಲೇ ಇದೆ. ಮುಂದೆ ಏನಂತ ನಮಗೆ ಏನು ಮಾಡುದಂತ ಗೊತ್ತಾಗುದಿಲ್ಲ.
ಕಳೆದ ಎರಡು ದಿವಸಗಳಿಂದ ಸ್ವಲ್ಪ ಮಳೆ ಕಮ್ಮಿ ಆಗಿತ್ತು. ಪುನಃ ಮಳೆ ಕಳೆದ ನಿನ್ನೆ ರಾತ್ರಿಯಿಂದ ಭಾಳಷ್ಟು ಮಳೆ ಆಗ್ತಾ ಇರೋದ್ರಿಂದ ತಗ್ಗು ಪ್ರದೇಶಗಳೆಲ್ಲ ನೀರು ಮುಳುಗ್ತಾ ಇದೆ. ಭಾಳಷ್ಟು ಮನೆಗಳು ಈ ಭಾಗದಲ್ಲಿ ಕೂಡ ಭಾಳಷ್ಟು ಮಳೆಗಳು ಮುಳುಗ್ತಾ ಮನೆಗಳು ಮುಳುಗ್ತಾ ಇದೆ. ಅದರಿಂದ ಬೆಳಗ್ಗೆಯಿಂದ ಬಂದು ತಹಶೀಲ್ದಾರ್ ಇದ್ದಾರೆ ಮತ್ತು ಎಲ್ಲ ಟೀಮ್ ಇದ್ದಾರೆ, ಪಿ ಡಿ ಒಗಳೆಲ್ಲ ಇದ್ದಾರೆ. ನಾವೆಲ್ಲ ಜನರಿಗೆ ಏನು ತೊಂದರೆ ಆಗದಾಗೆ ಜನರನ್ನು ಶಿಫ್ಟ್ ಮಾಡುವಂಥ ಕೆಲಸಗಳನ್ನು ಮಾಡ್ತಾ ಇದ್ದೇವೆ.
ಮಳೆ ಇನ್ನೂ ಜೋರಾಗಿ ಮಳೆ ಬರ್ತಾ ಇದೆ. ಇನ್ನೂ ನೀರಿನ ಮಟ್ಟ ಏರುವ ಸಾಧ್ಯತೆಗಳು ಭಾಳ ಇರುವುದರಿಂದ ಜನಗಳು ಭಾಳಷ್ಟು ಪ್ರಿಕಾಕ್ಷನ್ ತಗೊಳ್ಬೇಕು. ಈಗಲೇ ಶಿಫ್ಟ್ ಆಗುವ ತಗ್ಗಿನ ಪ್ರದೇಶದಲ್ಲೆಲ್ಲ ಶಿಫ್ಟ್ ಶಿಫ್ಟ್ ಮಾಡಬೇಕು ಅಂತ ನಾವು ಈಗಾಗಲೇ ಜನರಿಗೆ ಹೇಳ್ತಾ ಇದ್ದೇವೆ. ಪ್ರತಿ ಪ್ರದೇಶಕ್ಕೆ ಹೋಗಿ ನಾವು ಹೇಳ್ತಾ ಇದ್ದೇವೆ. ಗಂಜಿ ಕೇಂದ್ರಗಳನ್ನು ನಾವು ಓಪನ್ ಮಾಡಲಿಕ್ಕೆ ಆಲ್ರೆಡಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೇವೆ. ನಾವು ಅಲ್ಲಲ್ಲಿ ಜನರಿಗೂ ಹೇಳಿದ್ದೇನೆ. ಅಲ್ಲಿ ಇವತ್ತು ಈಗ ಶಿಫ್ಟ್ ಆಗೋ ಜನರಿಗೆ ಏನು ತೊಂದರೆ ಆಗದಾಗೆ, ಅವರಿಗೆ ಊಟಕ್ಕೆ ತೊಂದರೆ ಆಗದಾಗೆ ವ್ಯವಸ್ಥೆ ಮಾಡಲಿಕ್ಕೆ ಈಗ ಸ್ಥಳೀಯವಾಗಿ ಹೇಳಿದ್ದೇವೆ ಮತ್ತು ಡಿಪಾರ್ಟ್ಮೆಂಟಿಗೂ ಹೇಳಿದ್ದೇವೆ. ಮತ್ತು ಮನೆಗಳಿಗೆ ಮನೆ ಯಾಕೆಂದರೆ ಈಗ ಮನೆಗೆ ಮನೆ ಬರ್ತದೆ, ಮನೆಗಳು ಶಿಫ್ಟ್ ಆಗ್ತಾರೆ, ಒಂದು ಎರಡೆರಡು ಫೀಟ್ನಷ್ಟು ಕೆಸರುಗಳು ನಿಂತು ಬಿಡ್ತದೆ. ಮತ್ತು ಅದನ್ನು ಕ್ಲೀನ್ ಮಾಡಲಿಕ್ಕೆ ದೊಡ್ಡ ಕೆಲಸ ಅವರಿಗೆ, ಮತ್ತು ಒಂದೊಂದು ತಿಂಗಳು ಹಿಡಿತದೆ ಪಾಪ ಅವ್ರಿಗೆ ಕೆಲಸ ಕ್ಲೀನ್ ಮಾಡಲಿಕ್ಕೆ. ಅದಕ್ಕೆ ನಾನು ತಹಶೀಲ್ದಾರ್ ಇದ್ದಾರೆ, ಅವರಿಗೆ ಪಿ ಡಿ ಒಗೆ ಹೇಳಿದ್ದೇನೆ, ಮಳೆ ನಿಂತ ಇಮ್ಮಿಡಿಯೇಟ್ ಆಗಿ ಇದನ್ನು ಕ್ಲೀನ್ ಮಾಡಿ. ಒಮ್ಮೆ ಗಟ್ಟಿ ಆದರೆ ಭಾಳ ಕಷ್ಟ ಅದು ಮನೆ ಕೆಸರನ್ನು ಕ್ಲೀನ್ ಮಾಡಲಿಕ್ಕೆ ಅವರಿಗೆ. ಅದಕ್ಕೆ ಇಮ್ಮಿಡಿಯೇಟ್ ಕ್ಲೀನ್ ಮಾಡಿ ಎಲ್ಲ ಕೆಮಿಕಲ್ ಹಾಕಿ ಸ್ವಚ್ಛ ಮಾಡುವಂಥ ಕೆಲಸಗಳನ್ನು ಎಲ್ಲ ತಹಶೀಲ್ದಾರಿಗೆ ಹೇಳಿದ್ದೇನೆ, ಪಿ ಡಿ ಒಗಳಿಗೆ ಹೇಳಿದ್ದೇನೆ.